ಈಗ ಈಗ ಶುರುವಾಯಿತು ಕವಿ ಬರದ ನಾಟಕಕ್ಕೆ ಮುನ್ನುಡಿ. ಈ ಮಹೇಂದ್ರನನ್ನ ನಾನು ಹೆಸರಿಗೆ ಮಾತ್ರ ಗಂಡನನ್ನಾಗಿ ಮಾಡಿಕೊಂಡು ನನ್ನ ಮನ ಬಂದ ದುಂಬಿಗಳೊಂದಿಗೆ ಹಾರಾಡ್ಬೇಕಂದ್ರೆ ಮನೆಗೆ ಬರುತ್ತದೆ ಅವಮಾನ. ಈ ಅವಮಾನದ ಪ್ರತಿಕಾರವನ್ನು ನಾನು ತೀರಿಸ್ಕೋದೆ ಹೋದ್ರೆ ನಾನು ಶರವೇಗದ ಶರ್ಮಿಳಾನೇ ಅಲ್ಲ. ನನ್ನ ಈ ಸೇಡಿನ ಜ್ವಾಲೆಯಲ್ಲಿ ಅವರನ್ನ ಸುಟ್ಟು ಭಸ್ಮ ಮಾಡದೆ ಹೋದ್ರೆ ಮೈ ನಾಯಕಿನ ಹೇ ಕರ್ನಾಟಕ ಹೋ.
ಇದಿನ ಮನೆಯಲ್ಲಿ ಸಿಗರೇಟ್ ವಾಸನೆ ಬರ್ತಾ ಇದ್ದಿಲ್ಲ. ಸುಮ್ನೆ ಸುಮ್ನೆ ಏನ್ ಮಾಡ್ತಾ ಇದ್ದೆ ಮನೆಯಲ್ಲಿ?
ಮಾವ, ಅತ್ತೆಯವರು ದೇವಸ್ಥಾನಕ್ಕೆ ಹೋಗಿದ್ದಾರೆ ಮಾವ.
ನಿನ್ನ ಗಂಡ
ಅವರು ಆಫೀಸ್ ಮೀಟಿಂಗ್ ಅಂತ ಹೋಗ್ಯಾರ.
ಹಾಗೆ ಭದ್ರವಾಗಿ ತೆಗೆದಿಡಮ್ಮ ಇದನ್ನ.
ಏನ್ ಮಾವ ಇದು?
ಅದರಲ್ಲಿ ಹಣ ಇದೆ.
ಹಣಾನ?
ಹೌದು, ನಿನ್ನ ಗಂಡ ತನ್ನ ತಾಯಿ ಹತ್ರ ಅಪ್ಪನ ಪೆನ್ಷನ್ ಹಣದ ಮೇಲೆ ಸಾಲ ತೆಗೆದುಕೊಂಡು ಬಾ, ಸಾಲ ತೆಗೆದು ಬಹಳಷ್ಟು ಒತ್ತಾಯ ಮಾಡ್ತಾ ಇದ್ದಂತೆ. ಸುಮತಿ ಬಂದು ನನಗೆ ಪದೇ ಪದೇ ಕಿರಿಕಿರಿ ಮಾಡ್ತಾ ಇದ್ಲು. ನನ್ನ ಹೆಂಡತಿಗೆ ಮಗ ಅಂದ್ರೆ ಪಂಚಪ್ರಾಣ. ಯಾಕಂದ್ರೆ ಅವನ ಸುಖ ಸಂತೋಷದಾಗ ತನ್ನ ಸುಖ ಸಂತೋಷನ ಕಾಣ್ತಾಳ. ಅವರಿಬ್ರು ಚೆನ್ನಾಗಿರ್ಬೇಕು ಅನ್ನೋ ದೃಷ್ಟಿಯಿಂದ ಬ್ಯಾಂಕ್ ಹೋಗಿದ್ದೆ. ಬ್ಯಾಂಕ್ ಮ್ಯಾನೇಜರ್ ಪೆನ್ಷನ್ ಹಣದ ಮೇಲೆ ಸಾಲ ಕೊಡ್ಲಿಕ್ಕೆ ಬರುದಿಲ್ಲ ಅಂತ ಹೇಳಿದ್ರು ಕೂಡ ಬಹಳಷ್ಟು ಒತ್ತಾಯ ಮಾಡಿ ರಿಕ್ವೆಸ್ಟ್ ಮಾಡ್ಕೊಂಡು ಸಾಲ ತಕೊಂಡು ಬಂದಿದ್ದೀನಿ. ನಿನ್ನ ಗಂಡ ಬಂದ ತಕ್ಷಣ ಕೊಟ್ಟು ಬಿಡಮ್ಮ, ನಾನು ಸ್ವಲ್ಪ ಹೊರಗಡೆ ಕೆಲಸ ಇದೆ, ಹೋಗಿ ಬರ್ತೀನಿ.
ಮಾವ, ಬಿಸ್ಲಾಗ ಬಂದಿರಿ. ಏನಿಲ್ಲ, ತಂಪಾಗಿ ಮಜ್ಜಿಗೆ ಮಾಡ್ಕೊಡ್ತೀನಿ, ಕುಡ್ದು ಹೋಗಿ.
ಬೇಡಮ್ಮ, ಯಾಕೋ ನನ್ನ ಮನಸ್ಥಿತಿ ಇವತ್ತು ಸರಿಯಾಗಿಲ್ಲ, ಸ್ವಲ್ಪ ನೀರು ತಂದು ಕೊಡು ಸಾಕು.
ಇವಾಗ ತಂದೆ ಮಾವ, ಇವಾಗ.
ಹೇ ಭಾರತ್ ಮಾತೆ, ಮಗನಿಗೆ ಜನ್ಮ ನೀಡಿದ ತಪ್ಪಿಗಾಗಿ, ನನ್ನ ಹೆಂಡತಿಯ ಸುಮತಿಯ ಮನಃಶಾಂತಿಗಾಗಿ ನಿನ್ನ ಸೇವೆ ಮಾಡಿ ಪ್ರತಿಫಲಾಗಿ ಬಂದ ಹಣವನ್ನೆಲ್ಲ ಮಗನಿಗೆ ಧಾರೆ ಎರೆದು ಕೊಟ್ಬಿಟ್ಟೆ. ಸಾಲದಕ್ಕೆಂದು ಕೊನೆಗಾಲದಲ್ಲಿ ಆಸರೆಯಾಗಿದ್ದ ಪೆನ್ಷನ್ ಹಣದ ಮೇಲೂ ಸಾಲ ತಕೊಂಡು ಬಂದ್ಬಿಟ್ಟೆ. ಇದು ನನ್ನ ಮಗನ ಮೇಲೆ ವ್ಯಾಮೋಹ ಅನ್ನಬೇಕು, ತಂದೆಯ ಅತಿಯಾದ ಕುರುಡು ಪ್ರೀತಿ ಅನ್ನಬೇಕು, ಏನ ತಂದೆಯ ದಡ್ಡತನ ಅನ್ನಬೇಕು, ಇದೊಂದು ತಿಳಿಯದಾಗಿದೆ. ನೋಡೋಣ, ಆ ಭಗವಂತ ಹೇಗೆ ದಾರಿ ತೋರಿಸ್ತಾನೋ ಹಾಗೆ ಜೀವನ ಸಾಗಿಸಿದ್ರಾಯ್ತು.
ತಗೊಳ್ಳಿ ಮಾವ ನೀರನ್ನ.
ಏನ್ ಮಾಡ್ತಾ ಇದೀಯಾ? ಏನ್ ಮಾಡ್ತಾ ಇದೀಯಾ?
ಮಾವ, ಹೆಣ್ಣಾಗಿ ನಾನೇ ಲಜ್ಜೆ ಬಿಟ್ಟು ಕೇಳಕತ್ತೀನಿ, ನನ್ನ ಕಾಮದಾಹವನ್ನು ಈಡೇರಿಸುತ್ತೀಯಾ ಮಾವ?
ನಾನು ಕಾಣ್ತಾ ಇದ್ದು ಇದೊಂದು ಕೆಟ್ಟ ಕನ್ಸ.
ನೀವು ಮನಸ್ಸು ಮಾಡಿದ್ರೆ ನನಸ್ ಮಾಡ್ತೀನಿ ಮಾವ.
ಪಾಪಿ, ನಿನ್ನ ನನ್ನ ಮಗಳು ಅಂತ ತಿಳ್ಕೊಂಡಿದ್ದಿ. ಲಜ್ಜೆ ಬಿಟ್ಟು ನಿಮ್ಮ ಮಕ್ಕಳ ಕಡೆ ಹೆಚ್ಚು ಹಾಕದ್ ಕರಿತಾ ಇದೀಯಾ ನನ್ನ? ನೀನು ಹೆಣ್ಣಲ್ಲ, ಹೆಮ್ಮಾರಿ. ಈ ಮಡಿಲು ಚಿತ್ರ ಚಿತ್ರ ಒಡಿಲು ಬಂದ ಸ್ವಾಮಿ ನೀನು. ನಿನಗೆ ಹಣದ ದಾಹ ಮಾತ್ರ ಹೆಚ್ಚಾಗಿ ಅಂತ ತಿಳ್ಕೊಂಡಿದ್ದೆ. ಈಗ ಅರ್ಥ ಆಗ್ತಾ ಇದೆ ನನಗೆ ಕಾಮದ ಪಿತ್ತ ನೆತ್ತಿಗೆ ಇದೆ ಅಂತ. ನೋಡು, ಇದನ್ನಿಷ್ಟಕ್ಕೆ ಮರೆತು ನನ್ನ ಮಗನೊಂದಿಗೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋದ್ರೆ ಸರಿ, ಇಲ್ಲದೆ ಹೋದ್ರೆ ಈ ಮೇಜರ್ ಸೂರ್ಯನಿಗೆ ನನ್ನ ಮುಖ ನೋಡಬೇಕಾದ ಹುಷಾರ್.
ಕೋಪ ಮಾಡ್ಕೊಂಡ್ರೆ ಎಷ್ಟು ಮುದ್ದಾಗಿ ಕಾಣ್ತೀರಾ ಮಾವ. ಈ ಶರ್ಮಿಳಾ ಒಮ್ಮೆ ಮನಸ್ಸು ಮಾಡಿದ್ರೆ ಬೇಡ ಮಾತಾ ಇಲ್ಲ, ನಿನ್ನನ್ನ ಬಿಡೋದಿಲ್ಲ. ಕಾಲ್ ಹಿಡ್ದಾದ್ರೂ ಸರಿ, ಕಾಲ್ ಮುರಿದಾದ್ರೂ ಸರಿ, ಇವತ್ತು ನನ್ನ ಆಸೆಯನ್ನ ಈಡೇರಿಸ್ಕೊಳ್ಳದೆ ಹೋದ್ರೆ ನಾನು ಈ ಜಡೆ ಕಟ್ಟಿದ ನಾರಿನೇ ಅಲ್ಲ. ಮಾವ, ಮಿಲ್ಟ್ರಿ ಊಟ ಮಾಡಿ ತಾಲೀಮು ಮಾಡಿದ ಮೈಕಟ್ಟು ನಿಮ್ದು. ಆ ನಿಮ್ಮ ಬಾಹುಗಳಿಂದ ನನ್ನನ್ನು ಬಿಗಿದಪ್ಪಿ ಮಾವ.
ನೀನ್ ಕೆಟ್ಟವಳೇ, ನಿನ್ನ ಮೋಹ ಜಾಲ ಬಿಡಲಾರ ಕಾಮುಕ ಅಲ್ಲ. ಈ ದೇಶದ ಹೆಮ್ಮೆಯ ಸೈನಿಕ ನಾನು. ಪ್ರಾಣ ಪ್ರಾಣ ಬೇಕಾದ್ರೂ ಕೊಟ್ಟೇನೋ, ಇಂಥ ಹೇಸಿ ಕೆಲಸಕ್ಕೆ ಮಾತ್ರ ಕೈ ಹಾಕಲಾರೆ. ಈ ನನ್ನ ಪವಿತ್ರವಾದ ಪುಣ್ಯಭೂಮಿ ಮೇಲೆ ಸೀತೆ, ಸಾವಿತ್ರಿ, ಮಾಸತಿ ಅನುಸೂಯ, ಅಷ್ಟಕ್ಕೆ ಬುದ್ಧ, ಬಸವ, ಅಂಬೇಡ್ಕರ್, ಭಗತ್ ಸಿಂಗ್, ಕರ್ಣಲ ಕಾರ್ಯಪ್ಪ ಹುಟ್ಟಿದ ನಾಡಿದು. ಇಂಥ ಸಂಸ್ಕೃತ ಬರ್ತ ನನ್ನ ದೇಶದಲ್ಲಿ ಇಂಥ ಹೀನ ಮನಸ್ಥಿತಿಯು ನನ್ನ ಮನೆ ಸೊಸೆ. ವಾಕರಿಕೆ ಆಗ್ತಾ ಇದೆ ನನಗೆ, ವಾಕರಿಕೆ ಆಗ್ತಾ ಇದೆ.
ವಾಕರ್ಕೆ ವಾಕರ್ಕೆ ಆಗ್ಲೇಬೇಕು ಮಾವ. ಯಾಕೆ ರಾವಣ, ಕೀಚಕ, ನಿತ್ಯಾನಂದ ಸ್ವಾಮಿಗಳು ಹುಟ್ಟಿಲ್ಲವ ಈ ನಿಮ್ಮ ಪುಣ್ಯಭೂಮಿಯಲ್ಲಿ? ಅಣ್ಣ ತಂಗಿ ಎಂದು ಸೋಗು ಹಾಕಿಕೊಂಡು ಹಾಡು ಹಗಲ ಸರಸ ಸಲ್ಲಾಪಗಳಾಡುವ ಮುಟ್ಟಾಳರೆಷ್ಟಿಲ್ಲ ಈ ನಿಮ್ಮ ಪುಣ್ಯಭೂಮಿಯಲ್ಲಿ?
ಅಷ್ಟೇ ಯಾಕೆ, ಅಣ್ಣ ಅತ್ತಿಗೆ ಅಂದರೆ ತಂದೆ ತಾಯಿ ಸಮಾನರು. ಅಂತಹ ಅಣ್ಣನನ್ನು ಕೊಲೆ ಮಾಡಿ ಅತ್ತಿಗೆಯೊಂದಿಗೆ ಸಂಸಾರ ನಡೆಸುವ ಮನೆ ಮೂರ್ಖರಷ್ಟಿಲ್ಲ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ. ಪ್ರಾಣಕ್ಕೆ ಪ್ರಾಣ ಕೊಡುವ ಸ್ನೇಹಿತನ ಹೆಂಡತಿಯನ್ನು ಕಾಡು ಹತ್ತಿರ ಓಡಿಸಿಕೊಂಡು ಹೋಗುವ ಮಿತ್ರ ದ್ರೋಹಿಗಳಷ್ಟಿಲ್ಲ ಈ ನಿಮ್ಮ ಪುಣ್ಯ ಭೂಮಿಯಲ್ಲಿ. ಮಾವ, ಈ ನಿಮ್ಮ ಪುಣ್ಯ ಭೂಮಿಯ ಪುರಾಣ ಕಥೆಗಳನ್ನ ಇನ್ನು ಬಿಚ್ಚಿ ಬಿಚ್ಚಿ ಹೇಳ್ಬೇಕಾ ಅಥವಾ ಇಷ್ಟೇ ಸಾಕಾ? ನಿಮ್ಮ ಈ ಗೊಡ್ಡ ಪುರಾಣಗಳಿಗೆಲ್ಲ ಫುಲ್ ಸ್ಟಾಪ್ ಹಾಕಿ ಸುಮ್ನೆ ನನ್ನ ಆಸೆನ ಈಡೇರಿಸಿ ಮಾವ.
ಹುಚ್ಚ ಬಾಯಿ, ಹುಚ್ಚ ನಾಯಿ. ಅಣ್ಣ ಯಾರು, ತಮ್ಮ ಯಾರು, ಮಾವ ಮೈದನ ಈ ಸಂಬಂಧಗಳ ಅರ್ಥವ ಗೊತ್ತಲ್ಲ ಹುಚ್ಚು ನಾಯಿ ನೀನು. ಇನ್ನೊಂದು ಕ್ಷಣ ನನ್ನ ಕಣ್ಣು ಮುಂದೆ ನಿಂತ್ರೆ ನಿನ್ನ ಜೀವಂತವಾಗಿ ಹೋಗದು ಬಿಟ್ಟೇನು. ನನ್ನ ತಾಳ್ಮೆ ಕಡು ಮುಂಚೆ ನನ್ನ ಮನೆ ಬಿಟ್ಟು ಹೊರಟೋಗೋ.
ಬೇಡ ಮಾವ, ನಾನು ಯಾರಿಗೂ ಹೇಳೋದಿಲ್ಲ. ಒಂದೇ ಒಂದ್ಸರಿ ಮಾವ.
ಹೊರಡು.
ಬೇಡ ಮಾವ, ಚೆನ್ನಾಗಿರಲ್ಲ.
ಮನೆ ಬಿಟ್ಟು ಹೊರಡು.
ಅಯ್ಯಯ್ಯಯ್ಯಯ್ಯಯ್ಯ ರೀ. ನೀವು ಸ್ವಲ್ಪ ಲೇಟಾಗಿ ಬಂದಿದ್ರು ನಿಮ್ ತಂದೆ ನನ್ನ ಸರ್ಸಕ್ ಬಾ ಅಂದ್ರು.
ಏನ್ ಹೇಳ್ತಾ ಇದೀಯ?
ನಿಜಾನೇ ಹೇಳ್ತಾ ಇದ್ದೀನ್ರಿ, ನಿಜಾನೇ ಹೇಳ್ತಾ ಇದ್ದೀನಿ. ನೀವು ಕಟ್ಟಿರೋ ಮಾಂಗಲ್ಯದ ಮೇಲಾನೆ, ನೀವು ತುಂಬಾ ಪ್ರೀತಿಸೋ ನಿಮ್ ತಾಯಿ ಮೇಲಾನೆ.
ಏನ್ ಹೇಳ್ತಾ ಇದೀಯ ನೀನು?
ನಿಜಾನೇ ಹೇಳ್ತಾ ಇದ್ದೀನತ್ತೆ. ಗುಂಡ್ಕಲ್ನಾಗ ನಿಂತಿರೋ ನಿಮ್ ಗಂಡನ್ನೇ ಕೇಳಿ.
ಇಲ್ಲ, ನಾನಿದನ್ನ ನಂಬಲ್ಲ. ಇವ್ರಂಥವ್ರಲ್ಲ ರೀ. ಶರ್ಮಿಳ ಹೇಳ್ತಿರೋ ಮಾತು ಸತ್ಯನಾ?
ಯಾವುದು ಸತ್ಯ, ಯಾವುದು ನಿತ್ಯ? ನಾನೇನು ಹೇಳಿ ನಿನಗೆ ಸುಮತಿ? ನನ್ನ ಜೊತೆ 3 ದಶಕಗಳ ಕಾಲ ಸಂಸಾರ ಮಾಡಿದೀಯಾ. ನಾನೆಂತವನು ಅಂತ ನಿನಗೆ ಗೊತ್ತಿಲ್ವಾ? ನನ್ನ ಮೇಲೆ ನಿನಗೆ ಅನುಮಾನನ?
ಏನ್ ಅರ್ಥ ಇದು? ನೀನೇನ್ ಹೇಳ್ತಾ ಇದೀಯ, ಇವ್ರು ಏನ್ ಹೇಳ್ತಾ ಇದ್ರ, ಏನೇನ್ ಕೇಳ್ತಾ ಇದ್ರೆ, ಏನ್ ಕತೆ, ಏನ್
ಒಬ್ಬ ಮಹೇಂದ್ರ, ಕಣ್ಣಿಗೆ ಕಾಣುವ ದೃಶ್ಯವನ್ನು ಕಂಡು ನಿರ್ಧರಿಸಬೇಡ. ಇದರ ಹಿಂದೆ ಅಡಗಿರುವ ಸತ್ಯ ಅಸತ್ಯತೆಗಳ ಅರ್ಥ ತೀರ್ಮಾನಿಸು. ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡುವ ಬಲ್ಲವರ ಗಾದೆ ಮಾತ್ರ ಅರ್ಥಿಲ್ವೇನೋ ನೀನು?
ಅಂದ್ರೇನ್ರಿ ಮಾವಾರ, ನನ್ ಗಂಡನ ಹತ್ರ ಗಂಡಸ್ತನ ಇಲ್ಲ, ನೀವ ಬಂದ ಆ ಕೆಲ್ಸ ಮಾಡ್ರಿ ಅಂತ ನಿಮ್ಮ ಕಾಲಿಗೆ ಬಿದ್ದೇನ್ರಿ? ಮತ್ತೇನ್ ಏನ್ರಿ, ಒಂದು ಹೆಣ್ಣಿನ ಅಬಲೆ ಕೂಗನ್ನ ಕೇಳೋರು ಯಾರಿದಾರೆ ಇಲ್ಲಿ? ಗಂಡ ಅಂತ ನಿಮ್ ಮುಂದೆ ಹೇಳಿದ್ರೆ ನೀವು ಕೂಡ ನನ್ನ ನಂಬ್ತಾ ಇಲ್ಲ. ಅಲ್ಲ ರೀ, ಇಷ್ಟು ಸುಂದರವಾಗಿರುವ ಗಂಡ ಪಕ್ಕದಲ್ಲಿ ಇರ್ಬೇಕಾದ್ರೆ ಈ ಮುದುಕನ ಹಿಂದೆ ನಾನ್ ಯಾಕ್ರಿ ಬೀಳ್ಲಿ?
ತಪ್ಪು ಮಾಡ್ಬಿಟ್ಟೆ, ನಾನು ತುಂಬಾನೇ ತಪ್ಪು ಮಾಡ್ಬಿಟ್ಟೆ. ಇದು ಗೋವುಗಳ ನಂದನವನನ್ನು ತಿದ್ಕೊಂಡು ಈ ಸುಂದರವಾದ ನಂದನವನಕ್ಕೆ ನಿನ್ನನ್ನು ಕರ್ಕೊಂಡು ಬಂದೆ. ಇಂಥ ಸುಂದರವಾದ ನಂದನವನದಲ್ಲೇ ಒಬ್ಬ ಒಬ್ಬ ಗೋಮುಖ ವ್ಯಾಘ್ರ ಇದೆ ಅಂತ ನನಗೆ ಗೊತ್ತಾಗ್ಲಿಲ್ಲ, ನನ್ಗೆ ಗೊತ್ತಾಗ್ಲೇ ಇಲ್ಲ. ಇಷ್ಟು ನಿನ್ನ ದೇಶ ಕಾಯಕ್ ಹೋಗಿದ್ದು, ಇಲ್ಲ ಕಂಡ ಕಂಡ ಹೆಂಗಸರ ಬೆನ್ನು ಹತ್ತಿ ತಿರ್ಗಾಕ್ ಹೋಗಿದ್ದು.
ಶಬಾಷ್ ಮಗನೇ, ಶಬಾಷ್. ಅನ್ನದ ಋಣ ತೀರಿಸಿದರೆ ಪುಣ್ಯವಂತ, ಧರ್ಮವಂತ ಮನುಷ್ಯ ಅಂತ ಕರೀತಾರೆ. ದೇಶದ ಋಣ ತೀರಿಸಿದರೆ ವೀರ ಸೈನಿಕ ಅಂತ ಕರೀತಾರೆ. ತಂದೆ ತಾಯಿಗಳ ಋಣ ತೀರಿಸಿದರೆ ಉತ್ತಮ ಮಗ ಅಂತ ಕರೀತಾರೆ. ತಂದೆ ತಾಯಿಗಳ ಅಂತರಂಗವನ್ನು ಅರಿತುಕೊಂಡು ಬಹಳ ಉತ್ತಮ ಮಗನಂತೂ ನೀನಾಗಲಿಲ್ಲ. ಬೀದಿನ ಹೋಗಿ ಮಾರಿನ ಮನೆ ಕರ್ಕೊಂಡು ಬಂದು ಎತ್ತಪ್ಪನ ಮೇಲೆ ಸಂಶಯ ಪಡಬ ಸಂಶಯ ಪಿಸಾಚಿಯಾದೆ, ಸಂಶಯ ಪಿಸಾಚಿಯಾದೆ.
ತಂದೆಯಾದವನು ಮಕ್ಕಳ ಭವಿಷ್ಯದ ಬಗ್ಗೆ ಟೈಮ್ ಟು ಟೈಮ್ ವಿಚಾರ ಮಾಡ್ಬೇಕಪ್ಪ, ವಿಚಾರ ಮಾಡ್ಬೇಕು. 6 ತಿಂಗಳಿಗೆ ನಿಪ್ಪೋಲು 3 ತಿಂಗಳ ವ್ಯಾಕ್ಸಿನ್ ಮಕ್ಕಳಿಗೆ ಹಾಕಿಸ್ಬೇಕು. ಮಕ್ಕಳನ್ನ ಹತ್ತಾರು ಕಡೆ ಸುತ್ತಾಡಿ ಸುತ್ತಾಡಿ ಒಳ್ಳೆಯ ಸ್ಕೂಲಿಗೆ ಸೇರಿಸಬೇಕು. ತಂದೆಯಾದವನು ಮಕ್ಕಳಿಗಾಗಿಯೇ ಸ್ವಲ್ಪ ಸಮಯ ಕೊಟ್ಟು ಅವರಿಗೆ ಪ್ರೀತಿಯಿಂದ ಮುತ್ತು ಕೊಟ್ಟು ಹೆಗಲ್ ಮೇಲೆ ಹಾಕಿಸ್ಕೊಂಡು ಈ ಲೋಕದ ಜ್ಞಾನವನ್ನ ಮಕ್ಕಳಿಗೆ ಇಂತಿಂತಾಗಿ ತೋರಿಸ್ಬೇಕಪ್ಪ, ತೋರಿಸ್ಬೇಕು. ಯಾವ್ದು ಮಾಡಿದ್ಯಾ ಇದರಲ್ಲಿ? ನೀನು ಯಾವ್ದು ಮಾಡಿದ್ಯಾ ಹೇಳು. ಇದ್ರಲ್ಲಿ ನಾನು ಯಾವುದು ಬಯಸಲ್ಲ. ಆತ್ಮಸಾಕ್ಷಿಯಿಂದ ಹೇಳು, ಆ ನಿನ್ನ ಆತ್ಮಸಾಕ್ಷಿಯಿಂದ ಹೇಳು. ನೀನು ಒಂದು ದಿನವಾದ್ರೂ ನನ್ನ ಪಕ್ಕದಲ್ಲಿ ಮಲಗಿ ಈ ಎದೆಯ ಮೇಲೆ ಕೈ ಇಟ್ಟಿದೀಯಾ ಏನು? ಏನಂತೀಯ? ನಿನಗೆ ದೇಶ ಕಾಯುವ ಹುಚ್ಚು, ಆ ದೇಶ ಕಾಯಕ್ ಹೋಗಿದ್ದೀಯಲ್ಲ, ಅಲ್ಲ ಬಿದ್ದು ಸತ್ತು ಹೋಗಿದ್ರೆ ಈ ನಿನ್ನ ಹಾಳಾದ ಮಕಾನ ಈ ಕಣ್ಣಿಂದ ನೋಡಿದ್ರೆ ನಾನ್ ತಪ್ಪಿತ್ತು, ನಾನ್ ತಪ್ಪಿತ್ತು.
ಆ ಸಾವಿಗೂ ನನ್ನ ಕಂಡ್ರೆ ಭಯ ಕಣೋ. ಯುದ್ಧದಲ್ಲಿ ಎದುರಾಳಿಯ 3 ಬುಲೆಟ್ಗಳು ಈ ನನ್ನ ಗಂಡನ ಗುಂಡಿಗರ ಬೇಸಕ್ಕಾಗಲಿಲ್ಲ. ಸತತ 3 ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದೆ. ನನಗಾಗಿ ಇಡೀ ನನ್ನ ದೇಶದ ಜನ ಮನೆ ಮನೆಗಳಲ್ಲಿ, ಮಠ ಮಂದಿರಗಳಲ್ಲಿ, ಮಸೀದಿಗಳಲ್ಲಿ, ಚರ್ಚ್ಗಳಲ್ಲಿ ನನಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ರು. ಮೇಜರ್ ಸೂರ್ಯನಿಗೇನು ಆಗಬಾರ್ದು, ಮೇಜರ್ ಸೂರ್ಯ ಪ್ರಾಣಾಪಾಯದಿಂದ ಪಾರಾಗಿ ಬರಬೇಕು ಅಂತ.
ಅಂದ್ರೆ ಇವತ್ತು ನಾನ್ ಜನ್ಮ ಕೊಟ್ಟ ಮಗ, ನನ್ನ ವಂಶೋದ್ಧಾರಕ, ನನ್ನ ಕರುಳಿನ ಕುಡಿ, ನನ್ನ ಸಾವನ್ನೇ ಬಯಸ್ತಾ ಇದ್ದಾನಲ್ಲ ಸುಮತಿ. ಸಾರ್ಥಕವಾಗೋಯ್ತು ಕಣೆ ನಮ್ಮ ಬಾಳು, ಸಾರ್ಥಕವಾಗೋಯ್ತು ನಮ್ಮ ಬದುಕು. ಒಬ್ಬನೇ ಒಬ್ಬ ಮಗ, ಮಗನ ಮದುವೆ ಮಾಡಬೇಕು, ಹಾದಿ ಬೀದಿ ತುಂಬಾ ಹಂದ್ರ ಹಾಕಿಸ್ಬೇಕು, ಸಾವಿರಾರು ಬಂಧು ಬಾಂಧವರನ್ನೆಲ್ಲ ಕೂಡಿಸ್ಬೇಕು, ನೂರಾರು ಸ್ನೇಹಿತರು ಕರೆಸ್ಬೇಕು, ಹೆಂಡತಿ, ಮಗ, ಸೊಸೆ, ಮೊಮ್ಮಕ್ಕಳು, ಅಕ್ಕರೆ ಸಂಸಾರ ಸಿಹಿ ಸಕ್ಕರೆ ಹಾಗೆ ಸವಿಬೇಕೆಂದು ಸಾವಿರಾರು ಕನಸು ಇಟ್ಟುಕೊಂಡು ರಿಟರ್ನ್ ಆಗಿ ಮನೆಗೆ ಓಡಿ ಬಂದೆ. ಬಂದ್ ನೋಡಿದ್ರೆ ಎಲ್ಲ ತಿರುಮರುವು, ಎಲ್ಲ ತಿರುಮರುವು. ಇದು ಸಂಸಾರ ಅಲ್ಲ ಕಣೆ, ಇದು ಸಂಸಾರ ಅಲ್ಲ, ಇದು ವಿಷಸಾಗರ, ಇದು ವಿಷಸಾಗರ. ಅಪ್ಪ ಮಹೇಂದ್ರ, ಏನಂದೆ ನೀನು? ಒಂದು ದಿನ ಆದ್ರೂ ನನ್ನ ಎದೆ ಮೇಲೆ ಕೈ ಇಟ್ಟು ಮಲಗಿಕೊಂಡಿದೀಯಾ ಅಂತ ನನ್ನ ಮೇಲೆ ಆರೋಪಿಸ್ತಾ ಇದೀಯಾ?
ಹೌದು, ಯಾವಾಗ ಮಲಗಿದ್ಯಾ? ಯಾವಾಗ ಮಲಗಿದ್ಯಾ ಹೇಳ.
ನಿನ್ನ ಸ್ವಾರ್ಥಿ ನಾನಲ್ಲ, ನಿನ್ನ ಸ್ವಾರ್ಥಿ ನಾನಲ್ಲ. ಕಾಶ್ಮೀರದ ಗಡಿಯಲ್ಲಿ ಗಡಿ ಕಾಯ್ದಿದ್ದೀನಿ. ಗಡಿ ಕಾಯ್ದಿರ್ಬೇಕಾದ್ರೆ ನಿನ್ನಂತ ಸಾವಿರಾರು ಮಕ್ಕಳ ಪ್ರಾಣ ಉಳಿಸಿದಿರಿ ಕಣ, ಪ್ರಾಣ ಉಳಿಸಿದಿರಿ. ಇಡೀ ದೇಶದ ಮಕ್ಕಳು ನನ್ನ ಮಕ್ಕಳು ತಿಳ್ಕೊಂಡು ಗಡಿ ಕಾಯ್ದಿದ್ದೀನಿ. ನಿನ್ನ ಜೋಪಾನ ಮಾಡಬೇಕ. ಈ ನನ್ನ ಪ್ರಾಣವಾದ ಸುಮತಿಯನ್ನು ನಿನ್ನ ಪಕ್ಕದಲ್ಲಿ ಬಿಟ್ಟು ಹೋಗಿದ್ದೆ, ನಿನ್ನ ಪಕ್ಕದಲ್ಲಿ ಬಿಟ್ಟು ಹೋಗಿದ್ದೆ. ಸುಮತಿ, ನನ್ನ ಮಗ ಹಾಗೆ ಬೆಳಿತಾನೆ, ನನ್ನ ಮಗ ಹೀಗೆ ಬೆಳಿತಾನೆ, ನನ್ನ ಮಗ ದೊಡ್ಡ ಇಂಜಿನಿಯರ್ ಆಗಿ ನಮ್ಮ ಊರಿಗೆ, ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ, ಅಷ್ಟೇ ಏಕೆ ನಮ್ಮ ದೇಶಕ್ಕೆ ಕೀರ್ತಿ ತರುವ ಮಗನಾಗಿ ಬೆಳೆಸ್ತಾನಂತ ಹೇಳ್ತಾ ಇದೆಯಲ್ಲ, ಇದೇನ ನಿನ್ನ ಮಗನ ಸಾಧನೆ? ದೇಶದ ತುಂಬಾ ದೊಡ್ಡ ಬಿಲ್ಡಿಂಗ್ ಕಟ್ಟು ಮಗನಾಗಲಿಲ್ಲ ಕಣೆ ನಿನ್ನ ಮಗ. ಹೆತ್ತಪ್ಪನ ಮನಸೊಡೆಯುವ ಮಣಿಮೂರ್ಖ ಮಗನಾದ, ಮಣಿಮೂರ್ಖ ಮಗನಾದ.
ಮಕ್ಕಳನ್ನು ಹುಟ್ಟಿಸಿದ ಮಾತ್ರಕ್ಕೆ ಅವು ತಂದೆ ಅನ್ನಲ್ಲಪ್ಪ, ತಂದೆ ಅನ್ನಲ್ಲ. ತಂದೆ ಆದವನು ಮಕ್ಕಳ ಭವಿಷ್ಯದ ಬಗ್ಗೆ ವಿಚಾರ ಮಾಡ್ಬೇಕಲ್ವಾ? ಮಕ್ಕಳಿಗಾಗಿ ಕಾರು, ಬಂಗ್ಲೆ, ಆಸ್ತಿ, ಅಂತಸ್ತು ಮಾಡ್ಬೇಕಪ್ಪ, ಮಾಡ್ಬೇಕು. ಏನ್ ಮಾಡಿದ್ಯಾ ನನಗಂತ? ನೀನ್ ಏನ್ ಮಾಡಿದ್ಯಾ? 32 ವರ್ಷ ಗಡಿ ಕಾದು ತಂದ ಹಣ ಎಷ್ಟು ಗೊತ್ತಾ? ಕೇವಲ 51 ಲಕ್ಷ. ಬೀದಿ ಭಿಕ್ಷೆ ಬೇಡ್ತಾರಲ್ಲ ಭಿಕ್ಷುಕರು, ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಲಕ್ಷ ಲಕ್ಷ ದುಡ್ಡು ಮಾಡಿ ಮಕ್ಕಳ ಹೆಸರಲ್ಲೇ ಇಟ್ಟಿರ್ತಾರೆ. ನಿನ್ಕಿಂತ ಭಿಕ್ಷೆ ಬೇಡವರು ನನ್ನ ಪಾಲಿಗೆ ಮೇಲೂ, ಅವರೇ ಮೇಲೂ.
ಬಲೆ ಮಗನೇ ಬಲೆ, ಮೆಚ್ಚಿದುಕೊಂಡು ನಿನ್ನ ಮಾತನ್ನ. ನನ್ನ ಪ್ರಾಣವನ್ನು ಪಡಕಿಟ್ಟು ಶತ್ರುಗಳ ಜೊತೆ ಹೋರಾಡಿ ನಿನ್ನ ಬದುಕಿನ ಸಲುವಾಗಿ ಉಳಿಸಿ ತಂದು ಕೊಟ್ಟ 51 ಲಕ್ಷ ಲೆಕ್ಕಕ್ಕೆ ಇಲ್ಲವಲ್ಲ.
ಇಲ್ವೇ ಇಲ್ಲ.
ಐ ಪಟ್ಟಿ ಮಗನೇ, 51 ಲಕ್ಷ ಮೊದಲು ಸೊನ್ನೆ ಎಷ್ಟು ಬರ್ತಾವಂತ ಗೊತ್ತೇನ ಮಗನೇ ನಿನಗೆ? 24 ಗಂಟೆ ಟೈಮ್ ಕೊಡ್ತೀನಿ. ನಿನ್ನ ಸ್ವಂತ ಪರಿಶ್ರಮದ ಮೇಲೆ 1,000 ರೂಪಾಯಿ ದುಡ್ಡು ಕೊಡಬಾರ ಮಗನೇ. ಆವಾಗ ದುಡ್ಡಿನ ಬೆಲೆ ಏನು ಅಂತ ಗೊತ್ತಾಗ್ತಾ ಇದೆ. ಏನಂದೇನೆ, ಬೀದಿಯಲ್ಲಿ ಭಿಕ್ಷೆ ಬೇಡವರು ಮಕ್ಕಳಿಗೆ ಲಕ್ಷ ಲಕ್ಷ ಗಳಿಸಿರ್ತಾರೆ ಅಂತ ಹೇಳ್ತಾ ಇದೀಯಾ? ನಿಜ ಕಣಪ್ಪ, ನಿಜ. ನಿಮ್ಮಪ್ಪ ದುಡ್ಡು ಗಳಿಸುವ ಅಡ್ಡದಾರಿ ಹಿಡಿಲಿಲ್ಲ. ಯಾಕಂದ್ರೆ ನನ್ನೊಬ್ಬ ದೇಶ ಕಣ್ಣ ಹಾಕೋ ಬಡ ರೈತನ ಮಗ. ನಾನು ಚಿಕ್ಕ ಮನೆಯಿದ್ದಾಗ ಮನೆಯಲ್ಲಿ ಒಂದು ಗ್ಲಾಸ್ ಗಂಜಿ ಕುಡಿಲಕ್ಕೂ ಮನೆಯಲ್ಲಿ ಗತಿ ಇರಲಿಲ್ಲ ಕಣ, ಗತಿ ಇರಲಿಲ್ಲ. ಮನೆಯಲ್ಲಿ ವಯಸ್ಸಾದ ತಂದೆ ತಾಯಿಗಳು, ಅವರ ಆಸ್ಪತ್ರೆ ಬಿಲ್ ಕಟ್ಟಬೇಕು, ನಮ್ಮ ಮೂರು ಮಂದಿ ದುಡ್ಡಿನ ಚೀಲ ತುಂಬಬೇಕು. ಇದಕ್ಕೋಸ್ಕರ ಹಗಲು ರಾತ್ರಿ ಹಿಡಿದು ದುಡಿದಿದ್ದೀನಿ. ಅದ್ರ ಜೊತೆಗೆ ಆರ್ಮಿ ಸೇರ್ಬೇಕೆಂಬ ಕನಸು ಕಟ್ಟಿಕೊಂಡೆ. ಫಸ್ಟ್ ಕ್ಲಾಸ್ ಅಲ್ಲಿ ಆರ್ಮಿ ಸೆಲೆಕ್ಟ್ ಆದೆ. ನನ್ನ ಕನಸುಗಳೆಲ್ಲ ಸಾಕಾರಗೊಳಿಸಿಕೊಂಡೆ. ಸಂತೋಷ ನಗೆಯನ್ನು ಬೀರಿದೆ. ನಾನು ಪಟ್ಟ ಕಷ್ಟ ನನ್ನ ಮಗ ಯಾವತ್ತೂ ಪಡಬಾರದೆಂದು ಇಷ್ಟಪಟ್ಟೆ. ನಿನಗೆ ತಿಂಗಳ ತಿಂಗಳ ಹಣ ಕಳಿಸಿಕೊಟ್ಟೆ, ನಿನಗೆ ಇಂಜಿನಿಯರಿಂಗ್ ಓದಿಸಿದೆ. ಅದಕ್ಕಾಗಿ ನಾನು ಈ ಸಂಸ್ಕಾರದಲ್ಲಿದ್ದೀನಿ, ನೀ ಈ ಸಂಸ್ಕಾರದಲ್ಲಿದ್ದೀಯ. ನಿನಗೇನು ಹೇಳಿದ್ರು ಕೂಡ ದುಡ್ಡಿನ ದಾಹ, ಈ ಹೆಣ್ಣಿನ ಮೋಹದ ಅಮಲು ನಿನ್ನ ತಲೆಯನ್ನು ತುಂಬಿಕೊಂಡು ಬಿಟ್ಟಿದೆ. ನಾನು ಏನು ಹೇಳಿದ್ರು ನಿನ್ನ ತಲೆಗೆ ಹೋಗುದಿಲ್ಲ. ದುಡ್ಡು ದುಡ್ಡು ಅಂತ ಸಾಯ್ತಾ ಇದೆಯಲ್ಲ. ಕೊನೆಗಾಲದಲ್ಲಿ ಆಸರೆಯಾಗಿದ್ದ ಪೆನ್ಷನ್ ಹಣ ಮೇಲೆ ಸಾಲ ತಕೊಂಡು ಬಂದು ಏನೇನು ಹೆಂಡತಿ ಕೈಯಲ್ಲಿ ಕೊಟ್ಟಿದ್ದೀನಿ, ಅದು ತೊಡೆ ಎಲ್ಲಾದ್ರೂ ಹಾಳಾಗಿ ಹೋಗು. ಇನ್ನು ಮೇಲೆ ನಿನ್ನ ಸವಾಸ ನನಗೆ ಬೇಡ, ನನ್ನ ಸವಾಸ ನಿನಗೆ ಬೇಡ.
ಏನಂದ್ರಿ ಮಾವ? ದುಡ್ಡು ಕೊಟ್ರ? ಯಾವಾಗ ಕೊಟ್ರಿ? ಯಾರ ಕೈನಲ್ಲಿ ಕೊಟ್ರಿ? ಏನಕ್ಕೆ ಕೊಟ್ರಿ? ಯಾಕ್ ಮಾವ ಸುಳ್ಳು ಹೇಳ್ತೀರಾ?
ಸಮಾಧಾನ ಹೇಳು, ಅಳತಿ ಯಾಕ?
ಯಾಕಮ್ಮ ಈಗ ಒಂದು 10 ನಿಮಿಷಗಳ ಹಿಂದ್ಗಡೆ ದುಡ್ಡಿನ ಚೀಲ ತಂದಿರ ಕೈಯಲ್ಲಿ ಕೊಡ್ಲಿಲ್ಲ ನಾನು. ಅದನ್ನ ತಂದು ಗಂಡನ ಕೈಯಲ್ಲಿ ಕೊಡು ಬಂಡು ಮಾತಾಡ್ತಾ ನಿಂತಿದ್ಯಾ?
ಎತ್ತು ಯಾಕೆ ಆಯಾಸ ಜನರಿ ನೀವು? ನೋಡ್ರಿ, ಬಾಯಾರಿಕೆ ಆಗ್ತಾ ಇದೆ, ನೀರ್ ತಂದ್ಕೊಡಮ್ಮ ಅಂದ್ರು. ನೀರ್ ತಂದ್ಕೊಡೋಷ್ಟ್ರಲ್ಲಿ ನೀನ್ ತುಂಬಾ ಸುಂದರವಾಗಿದೀಯಾ, ಮನೆಯಲ್ಲಿ ಯಾರು ಇಲ್ಲ, ಸರ್ಸಕ್ ಬಾ ಅಂದ್ರು. ಬೇಡ ಮಾವ, ನಾನ್ ನಿಮ್ಮ ಮಗಳಿದ್ದ ಹಾಗೆ ಆ ತರ ವಿಚಾರ ಮಾಡ್ಬೇಡಿ ಅಂತ ಕಾಲಿಗೆ ಬಿದ್ದು ಬೇಡ್ಕೊಂಡೆ ರೀ. ಅದನ್ನ ಮುಚ್ಚಾಕೋದಕ್ಕೆ ಮ್ಯಾಗಿನ ಅಪವಾದ ಹೊರಿಸ್ಬೇಡ್ರಿ ಮಾವಾರ. ನೋಡ್ರಿ, ನಾನ್ ನೀರ್ ತಂದು ಕೊಟ್ಟಿರೋ ಬಾಟ್ಲು ಇಲ್ಲೇ ಬಿದ್ದಿದೆ.
ಬಲೆ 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 ಹೆಣ್ಣೆ, ಈಗಲೇ ಎಷ್ಟು ಮನೆಗಳು ಹಾಳು ಮಾಡಿದೀಯಾ? ಈಗಲೇ ಎಷ್ಟು ಮನೆಗಳು ಬೆಂಕಿ ಹಚ್ಚಿ ಮನೆ ಕಾಲಿಟ್ಟಿದೀಯಾ? ಇನ್ನು ನಿನ್ನ ಜೀವಂತವಾಗಿ ಬಿಟ್ರ ಈ ಮನೆ ಗುಡಿಸಿ ಗುಂಡಾಂತರ ಮಾಡ್ತೀಯಾ? ನಿನ್ನ ಮಾತ್ರ ಜೀವಂತವಾಗಿ ಬಿಡುದಿಲ್ಲ, ನಿನ್ನ ಮಾತ್ರ ಜೀವಂತವಾಗಿ ಬಿಡುದಿಲ್ಲ.
ಏನ್ ಮಾಡ್ತಾ ಇದೀಯ? ಏನಾದ್ರೂ ಸಮಯ ನನ್ನ ಕಣ್ಣೆದುರಿಗೆ ನನ್ನ ಹೆಂಡತಿ ಹುಡುಕಿ ಬರ್ತಾ ಇದ್ದಲ್ಲ, ಎಷ್ಟು ಧೈರ್ಯ ನನಗೆ, ಎಷ್ಟು ಧೈರ್ಯ! ಮಗನ ಹೆಂಡತಿ ಮಗಳ ಸಮ ಕಾಣದು ಬಿಟ್ಟು ಮಗನ ಮೇಲೆ ಕಾಮದ ಕಣ್ಣು ಹಾಕ್ತಾ ಇದೆಯಲ್ಲ, ಇಂಥವ್ರು ಜೀವ ಬಿಡಬಾರ್ದು, ಜೀವ.
ನೀವೇನಾದ್ರೂ ಇವ್ರ ಮೇಲೆ ಕೈ ಮಾಡಿದ್ರೆ ನಿಮಗೆ ನನ್ನ ಆಣೆಯಾಗಿದೆ. ನಿಮ್ ಕೈ ಮುಗಿತೀನಿ, ದಯವಿಟ್ಟು ಸುಮ್ಮನೆ ಬಿಡಿ, ದಯವಿಟ್ಟು ಸುಮ್ಮನೆ ಬಿಡಿ.
ನೋಡ್ದೆ, ನೀನು ಹೆತ್ತವನಂತ ಈ ಕಣ್ಣುಗಳಿಂದ ನೀನು ನೋಡಿದೆ. ಇಂಥವನನ್ನ ಈ ಮನೆಯಲ್ಲಿ ನಾನ್ ಬೇರೆ ಇಟ್ಕೋಬೇಕಾ? ನಿನ್ನಿಂದ ನೀನಾಗಿ ಮನೆ ಬಿಟ್ಟು ಹೋಗ್ತೀಯೋ ಇಲ್ಲ ಪೊಲೀಸ್ ಸ್ಟೇಷನ್ಗೆ ಫೋನ್ ಹಚ್ಚಿ ಪೊಲೀಸರು ಕರ್ಸ್ರು? ಕರ್ಸ್ತೀನಿ, ಪೊಲೀಸರನ್ನೇ ಕರ್ಸ್ತೀನಿ.
ಕರಿಯಲ್ಲ ಬಟ್ಟಿ ಮಗನೇ, ಪೊಲೀಸರು ಕರೀತಾರಂತ ಪೊಲೀಸರನ್ನ. I am military man. ಕಾಯ್ದೆ ಕಾಲ ನಿನಗಿಂತ ಚೆನ್ನಾಗಿ ನನಗೂ ಗೊತ್ತು. ಇದು ಎಲ್ಲ ನನ್ನ ಸುಯಾರ್ಜಿತ ಆಸ್ತಿ. ನಾನು ಮನಸ್ಸು ಮಾಡಿದ್ರೆ ಮನೆಯಿಂದ ಒತ್ತಾಚೆ ಹಾಕಬಲ್ಲೆ. ಆದ್ರೆ ಈ ಹೀನ ಮನಸ್ಥಿತಿಗಳ ಮಧ್ಯೆ ಒಂದು ಕ್ಷಣ ಇರಲು ಮನಸ್ಸಿಲ್ಲ ನನಗೆ. ಸುಮತಿ, ಎಲ್ಲಾದ್ರೂ ಹೋಗಿ ಪುಟ್ಟ ಗುಡಿಸಲು ಕಟ್ಕೊಂಡು ಜೀವನ ಸಾಗಿಸೋಣ. ಇಂಥ ವಂಚಕರ ಮಧ್ಯೆ ನಾವು ಇರೋದು ಒಳ್ಳೆಯದಲ್ಲ. ನನ್ನ ಜೊತೆ ಹೊರಟು ಬಂದ್ಬಿಡು, ನನ್ನ ಜೊತೆ ಹೊರಟು ಬಂದ್ಬಿಡು.
ಅಲ್ವೋ, ನಿಮ್ಮಪ್ಪ ತಪ್ಪು ಮಾಡಿದಾರಂದ್ರೆ ನೀನ್ ನಂಬ್ತಿದೀಯ ಇಲ್ವೋ? ಇವ್ರಂತವ್ರಲ್ಲ, ಇವ್ರಿಗೆ ತಪ್ಪು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಅವ್ನು ಚಿಕ್ಕವನು, ನಾನು ಅವನು ಬೈದು ಬುದ್ಧಿ ಹೇಳ್ತೀನಿ. ನೀವು ಮಾತ್ರ ಮನೆ ಬಿಟ್ಟು ಹೋಗ್ಬೇಡ್ರಿ, ಹೋಗ್ಬೇಡಿ. ನಿಮ್ಮಪ್ಪನ ಮನೆ ಬಿಟ್ಟು ಹೋಗ್ಬೇಡ ಅಂತ ಹೇಳು.
ಏನವ ನಿನ್ನ ಮಾತಿನ ಅರ್ಥ ಏನು? ಏನ್ ಅರ್ಥ? ನಿನ್ನ ಗಂಡ ತಪ್ಪು ಮಾಡಿಲ್ಲ, ನನ್ನ ಹೆಂಡತಿನ ತಪ್ಪು ಮಾಡಿದ ನೀನ್ ಹೇಳ್ತಾ ಇದ್ದೀರೋ? ಆ ನಿನ್ನ ಗಂಡ ಮಾಡಿರುವ ಕೆಲಸ ಕರೆದು ಹೂವಿನ ಹಾರ ಹಾಕಿ ಸನ್ಮಾನ ಮಾಡ್ಬೇಕಾಯ್ತನವ? ಸನ್ಮಾನ ಮಾಡ್ಬೇಕಾಗಿದ್ದ ನೋಡು, ನಾವು ಒಳಗಡೆ ಹೋಗಿ ಬರುವಷ್ಟರಲ್ಲಿ ಆ ನಿನ್ನ ಗಂಡ ಮನೆ ಬಿಟ್ಟು ಹೋದ್ರೆ ಸರಿ, ಇಲ್ಲ ಅಂದ್ರೆ ಮತ್ತೆ ಬೇರೆ ಯಾರಂದ್ರೆ.
ಸುಮತಿ, ಆಯ್ತ ಮಂಗಳಾರತಿ. ಬೇಡ ಕಣೆ, ನನ್ನ ಜೊತೆ ಹೊರಟು ಬಂದ್ಬಿಡು.
ಇಲ್ಲ ರೀ, ನಾನು ಬರುವುದಿಲ್ಲ. ಕಾಯ ವಾಚ ಮನಸ ನಿಮ್ ಜೊತೆ ಸಪ್ತಪದಿ ತುಳಿದು ಸಂಸಾರ ಮಾಡ್ದೋಳ್ರಿ ನಾನು. ಆದ್ರೆ ಇವತ್ತು ಯಾಕೋ ಏನೋ ನನ್ನ ಮಗನನ್ನು ಬಿಟ್ಟು ಬರೋದಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ ರೀ. ನಾನು ಬರೋದಿಲ್ಲ ರೀ.
ಅಂದ್ರೆ ನಿನ್ನ ಗಂಡನ ಪ್ರಾಣ ಮಾನ ಮರ್ಯಾದೆ ಮಣ್ಣ ಪಾಲಾಗಿ ಹೋದ್ರು ಚಿಂತಿಲ್ಲ, ಮಗನ ಬಿಟ್ಟು ಬರುವುದಿಲ್ಲ ಅಂತ ಹೇಳ್ತಾ ಇದೀಯ.
ಬರೋದಿಲ್ಲ.
ನಿನ್ನ ಹೆತ್ತ ಕರುಳಿನ ಸಂಕಟ, ಮಗನ ಮೇಲೆ ವ್ಯಾಮೋಹ ನನಗೆ ಅರ್ಥ ಆಗ್ತಾ ಇದೆ ಕಣೆ. ನೀನು ತಿಳ್ಕೊಂಡಷ್ಟು ನಿನ್ನ ಮಗ ಸೊಸೆ ಒಳ್ಳೆಯವರಲ್ಲ. ಇವತ್ತು ನನ್ನ ಮೇಲೆ ಆಪಾದನೆ ಮಾಡಿ ಮನೆಯಿಂದ ಹೊರಗೆ ಹಾಕಿದರು ಇನ್ನಿಲ್ಲ, ನಿನ್ನೂ ಹೊರಗೆ ಹಾಕಬಹುದು ಅವರು. ಒಂದು ಚೆನ್ನಾಗಿ ಮನೆಯಲ್ಲಿ ಇರುವುದು ಬೇಡ, ಇವತ್ತು ನನ್ನ ಜೊತೆ ಹೊರಟು ಬಂದ್ಬಿಡು.
ದಯವಿಟ್ಟು ಇದೊಂದು ಮಾತು ಬಿಟ್ಟು ಕೇಳಿ, ನನ್ನನ್ನು ಎಲ್ಗೂ ಕರಿಬೇಡಿ, ನಾನು ಬರೋದಿಲ್ಲ ರೀ.
ಅದಕ್ಕೆ ಬಲ್ಲವರು ಹೀಗೆ ಹೇಳಿರ್ಬೇಕು, ಅಂತಃಕರಣಕ್ಕೆ ನಾಚಿಕಿಲ್ಲ, ಅಂಗಾಲ ಹೇಸಿಗಿಲ್ಲ ಅಂತ. ನಿನ್ನ ಮಗನೇ ಬೇಕೆಂದ ಬಯಸಿಲ್ಲೇ ಇರ್ತೀಯ, ಇರು, ಅದು ನಿನ್ನ ಪ್ರಾರಬ್ಧ, ನಾನೇನ್ ಮಾಡ್ಲಿ? ಆದ್ರೆ ಒಂದು ಮಾತಂದ್ರೂ ಸತ್ಯ, ಈ ಮನೆಯಲ್ಲಿ ಎಂದು ನಿನ್ನ ಘನತೆ ಗೌರವಕ್ಕೆ ಕುಂದು ಬರ್ತದನೋ ಅಂದು ಈ ಮೇಜರ್ ಸೂರ್ಯನ ಹೃದಯದ ಬಾಗಿಲು ಸದಾ ತೆರೆದಿರುತ್ತೆ.
ನಿಮ್ ಕೈ ಮುಗಿತೀನಿ.